ಓಂ ನಮೋ ಅರುಣಾಚಲೇಶ್ವರ. ಅರುಣಾಚಲೇಶ್ವರ ದೇವಸ್ಥಾನ ಇದು. ಹಾಗೂ ನಾವು Giri pradakshine ಮಾಡುವಂತಹ ಮ್ಯಾಪ್ ಇದು. ಈ ರೀತಿ ನಾವು Giri pradakshine ಮಾಡಬೇಕು ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ. ವೀಕ್ಷಕರೇ, 2025 ಡಿಸೆಂಬರು ಕಾರ್ತಿಕೆಯ ಹುಣ್ಣಿಮೆಯಂದು ನಾವು Giri pradakshine ಮಾಡಲು ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದು. ಹಾಗೂ ತಿರುವಣ್ಣಾಮಲೈಯಲ್ಲಿ ಇರುವಂತಹ ಅರುಣಾಚಲೇಶ್ವರನ ದರ್ಶನವನ್ನು ಪಡೆದು ನಾವು ಪುಣ್ಯವನ್ನು ಗಳಿಸೋಣ ಅಂತ ಹೊರಟಿದ್ದು. ಅದೇ ರೀತಿ ನಾವು ಮುಂದೆ ಸಾಗಿದಾಗ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ನಾವು ಗಿರಿ ಪ್ರದಕ್ಷಿಣೆಯನ್ನು ಶುರು ಮಾಡ್ದೋ. ಗಿರಿ ಪ್ರದಕ್ಷಿಣೆಯನ್ನು ಶುರು ಮಾಡಿದಾಗ ಮೊದಲಿಗೆ ನಾವು ಕರ್ಪೂರವನ್ನು ಹಚ್ಚಿ ಬೆಳಗ್ಗೆ ನಾವು ಅಲ್ಲಿ ನಾವು ಗಿರಿ ಪ್ರದಕ್ಷಿಣೆಯನ್ನು ಶುರು ಮಾಡ್ತೀವಿ. ಅದೇ ರೀತಿ ಈ ಗಿರಿ ಪ್ರದಕ್ಷಿಣೆಯನ್ನು ಮಾಡಲು ಟೋಟಲ್ಲು ಒಟ್ಟು ನಮಗೆ 14 ಕಿಲೋಮೀಟ್ರು ಗಿರಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಅಂದರೆ ಅದು ಗಿರಿ ಇರೋದು ಶಿವನ ರೂಪ ಅಂತ ನಮಗೆ ನಂಬಿಕೆ ಎಲ್ಲರಿಗೂ. ಅದೇ ರೀತಿ ನಾವು ಆ ಬೆಟ್ಟವನ್ನು ನಾವು ಒಂದು ಪಾಯಿಂಟಿಂದ ಶುರು ಮಾಡಿ ನಾವು ಸುತ್ತಿ ಬಂದು ಪುನಃ ಅದೇ ಪಾಯಿಂಟಿಗೆ ನಿಲ್ಲಬೇಕು. ಆಗ 14 ಕಿಲೋಮೀಟ್ರ್ ಕಂಪ್ಲೀಟ್ ಆಗುತ್ತೆ. ಅದೇ ರೀತಿ ನಾವು ಮುಂದೆ ಸಾಗಿದಾಗ ನಮಗೆ ಸಾಧುಗಳು ಸಿಕ್ಕಿದ್ರು. ಆಗ ನಾವು ಸಾಧುಗಳ ಹತ್ರ ಬಂದು ನಮಸ್ಕಾರ ಮಾಡಿ ಅವರ ಹತ್ರ ಆಶೀರ್ವಾದವನ್ನು ಪಡ್ಕೊಂಡು, ಹಾಗೂ ನಾವು ಇದೇ ರೀತಿ ಇಲ್ಲಿ ತುಂಬ ಜನ ಸಾಧುಗಳನ್ನ ನೋಡೋಕ್ಕೆ ಸಿಗ್ತಾರೆ. ಹಾಗೂ ನಮಗೆ ಸಾಧುಗಳು ಪ್ರಸಾದವನ್ನು ಕೂಡ ನೀಡಿದ್ದಾರೆ. ನಮಗೆ ಮನಸ್ಸಿಗೆ ತುಂಬ ಸಂತೋಷ ಆಯಿತು. ಅದೇ ರೀತಿ ನಾವು ಮುಂದೆ ಹೋಗ್ತಾ ನಾವು ಹಿಂಗೆ ನಮ್ಮ ಮನಸ್ಸಲ್ಲಿ ಏನಾದ್ರು ಬೇಡಿಕೊಂಡು ನಮ್ಗೆ ಈ ರೀತಿ ಕೆಲಸ ಆಗಬೇಕು, ನಮ್ಗೆ ಒಳ್ಳೇದಾಗಬೇಕು ಅಂತ ನಾವು ಗಿರಿ ಪ್ರದಕ್ಷಿಣೆಯನ್ನು ಮಾಡಿದಾಗ ನಮಗಿಲ್ಲಿ 100% ರಿಸಲ್ಟು ಸಿಗುತ್ತೆ ಅಂತ ನಮಗೆ ನಂಬಿಕೆ. ಹಾಗೂ ಇಲ್ಲಿ ನಾವು ಇನ್ನೊಂದು ವಿಚಾರ ನೋಡ್ದೋ, ಇಲ್ಲಿ ಅರ್ಧನಾರೀಶ್ವರನ ಸ್ವರೂಪರಾದಂಥವರು ಇಲ್ಲಿ ಜನಗಳಿಗೆ ದೃಷ್ಟಿಯನ್ನು ತೆಗಿತಾಯಿದ್ರು. ಇದು ಯಾವ ರೀತಿ ಏನಕ್ಕೆ ದೃಷ್ಟಿ ತೆಗಿತಾಯಿದ್ರು ಅಂತ ಹೇಳಿದ್ರೆ, ನಮಗೆ ಪ್ರಾಬ್ಲಮ್ಗಳಾಗಿದ್ದರೆ, ಸಮಸ್ಯೆಗಳಾಗಿದ್ದರೆ, ನೆಗೆಟಿವಿಟಿ ಆಗಿದ್ದರೆ, ನಾವು ಏನು ಮಾಡಿದ್ರು ಕೆಲಸ ಮಾಡಿದ್ರು ಕೈ ಎತ್ತುತ್ತಾ ಇಲ್ಲ, ಹಣಕಾಸು ನಿಲ್ತಾ ಇಲ್ಲ, ಬರೀ ಪ್ರಾಬ್ಲಮ್ಗಳಾಗ್ತಾಯಿದೆ ಅಂತ ಹೇಳಿದಾಗ ಇಲ್ಲಿ ದೃಷ್ಟಿಯನ್ನು ತೆಗೆಸಿ, ಅದೇ ರೀತಿ ಮುಂದೆ ಬಂದು ಇಲ್ಲಿ ನಮಗೆ ದೃಷ್ಟಿಯನ್ನು ತೆಗೆದಾದಮೇಲೆ ಆ ನಿಂಬೆಹಣ್ಣನ್ನು ಎಡಗಾಲಲ್ಲಿ ತುಣಿದು ಒಡೆದಾಕಬೇಕು. ಈ ರೀತಿ ಮಾಡಿದಾಗ ಏನಾಗುತ್ತೆ, ನಮಗೆ ದೃಷ್ಟಿ ನಿವಾರಣೆ ಆಗುತ್ತೆ. ಅದೇ ರೀತಿ ನಾನು ಕೂಡ ದೃಷ್ಟಿಯನ್ನು ತೆಗೆಸ್ದೆ. ಜೊತೆಗೆ ನನ್ನ ಜೊತೆ ಬಂದಿದ್ದಂತಹ ನನ್ನ ತಂಗಿ ಹಾಗೂ ನನ್ನ ಹೆಂಡತಿಗೂ ಕೂಡ ಇಲ್ಲಿ ದೃಷ್ಟಿಯನ್ನು ತೆಗೆಸ್ದೆ. ಯಾಕೆಂದರೆ ಈಗ ನಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರಬೇಕು ಅಂತ ಅಲ್ವಾ. ಈಗ ಅವ್ರಿಗೂ ದೃಷ್ಟಿ ತೆಗೆಸಿ ಅವರಲ್ಲಿ ಏನಾದ್ರು ನೆಗೆಟಿವಿಟಿ ಇದ್ದರೆ, ಪ್ರಾಬ್ಲಮ್ಗಳು ಸಮಸ್ಯೆ ಇದ್ದರೆ ಇಲ್ಲಿ ಕ್ಲಿಯರ್ ಆಗಲಿ ಅಂತ ದೇವ್ರನ್ನ ಬೇಡ್ಕೊಂಡು ಇವರ ಹತ್ರ ದೃಷ್ಟಿ ತೆಗೆಸ್ದು. ಈಗ ತೆಗೆಸಿ ನಿಂಬೆಹಣ್ಣ ಎಡಗಾಲಲ್ಲಿ ತುಂಡು ಹೊಡೆದಾಕೋದ್ರಿಂದ ನಮಗೆ ಇಲ್ಲಿ ದೃಷ್ಟಿ ನಿವಾರಣೆ ಆಗುತ್ತೆ. ಯಾವುದೋ ನೆಗೆಟಿವಿಟಿ ಇದ್ದರೆ ಇಲ್ಲಿ ಪ್ರಾಬ್ಲಮ್ ಕಮ್ಮಿ ಆಗುತ್ತೆ. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ನಮಗೆ ಏನಾಗಬೇಕು, ನಮಗೇನು ಬೇಕು ಅಂತ ಬೇಡಿಕೊಂಡು ನಾವು Giri pradakshine ಮಾಡೋದ್ರಿಂದ ನಮಗೆ ಅನುಕೂಲ ಆಗುತ್ತೆ. ಹಾಗೂ Giri pradakshine ಮಾಡಬೇಕಾದ್ರೆ ಇಲ್ಲಿ ಬರಿಗಾಲಿನಲ್ಲಿ ನಡೆಯುವುದು ಪದ್ಧತಿ. ಒಬ್ಬರು ಇಬ್ಬರು ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಕಾಲ ಪ್ರಾಬ್ಲಮ್ ಇದ್ದರೆ, ಸಮಸ್ಯೆ ಇದ್ದರೆ ಹಾಗೆ ಸ್ಲಿಪ್ಪರ್ ಹಾಕೊಂಡು ನಡೀತಾ ಇರ್ತಾರೆ. ಇದೇ ರೀತಿ ಮುಂದುವರೆದು ನಾವು Giri pradakshine ಮಾಡ್ದು. ನಮ್ಮ ಜೊತೆಯಲ್ಲೂ ಕೂಡ ಲಕ್ಷಾಂತರ ಜನ ಗಿರಿ ಪ್ರದಕ್ಷಿಣೆಯನ್ನು ಮಾಡಿದ್ರು. ಅದೇ ರೀತಿ ಮುಂದೆ ಸಾಗಿದಾಗ ಇಲ್ಲಿ ನಮಗೆ ಹಲವಾರು ಜನ ಸಾಧು ಸಂತರುಗಳು ಸಿಗ್ತಾರೆ ಇಲ್ಲಿ ನೋಡೋಕ್ಕೆ. ಇವ್ರ ಹತ್ರನೂ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಡು ಮುಂದೆ ಸಾಗ್ದು. ಇಲ್ಲಿ ಏನು ಅಂತೇಳಿದ್ರೆ ನಮಗೆ ನಾವು ಜೀವನದಲ್ಲಿ ಒಂದು ಸಲಿನಾದರೂ ಅರುಣಾಚಲೇಶ್ವರ ತಿರುವಣ್ಣಾಮಲೆಯಲ್ಲಿ ಇರುವಂತಹ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಬಂದು Giri pradakshine ಮಾಡಿ ಅರುಣಾಚಲೇಶ್ವರನ ದರ್ಶನವನ್ನು ಪಡ್ಕೊಂಡ್ರೆ ಇಲ್ಲಿ ನಮಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ. ಅಂದರೆ ನಾವು ಏನೇ ಪಾಪಕರ್ಮ ಮಾಡಿದರೂ ಇಲ್ಲಿ ಕಳೆದೋಗುತ್ತೆ, ಜೊತೆಗೆ ನಾವು ಸ್ವರ್ಗಕ್ಕೆ ಹೋಗ್ತೀವಿ ಎಂಬ ನಂಬಿಕೆ ಇದೆ. ಅದೇ ರೀತಿ ನಾವು ಕೊನೆಗೂ ಗಿರಿ ಪ್ರದಕ್ಷಿಣೆಯನ್ನು ಮುಗಿಸಿ ನಾವು ರಾಜಗೋಪುರದ ಹತ್ರ ಬಂದು ಇಲ್ಲಿ ಬಂದು ನೋಡಿದಾಗ ಅದ್ಭುತವಾದಂತಹ ತೇರುಗಳು ಹಾಗೂ ತುಂಬ ಜನ, ತುಂಬ ಅಂದರೆ ತುಂಬ ಜನ ಇಲ್ಲಿ ತೇರುಗಳೆಲ್ಲ ನೋಡಿ ನಾವು ಕಣ್ತುಂಬಿ. ಅದೇ ರೀತಿ ಇಲ್ಲಿ ನಾವು ಕೊನೆಗೆ ಗಿರಿ ಪ್ರದಕ್ಷಿಣೆಯನ್ನು ಮುಗಿಸಿದ ಮೇಲೆ ಕರ್ಪೂರವನ್ನು ಬೆಳಗುವಂಥದ್ದು. ಅದೇ ರೀತಿ ನಾವು Giri pradakshine ಮುಗಿಸಿ ಇಲ್ಲಿ ಕರ್ಪೂರವನ್ನು ಬೆಳಗಿ ನಾವು ನಮ್ಮ ಗಿರಿ ಪ್ರದಕ್ಷಿಣೆಯನ್ನು ಮುಕ್ತಾಯಗೊಳಿಸ್ತಾ ಹಾಗೂ ಲಕ್ಷಾಂತರ ಜನ ಬಂದು ಗಿರಿ ಪ್ರದಕ್ಷಿಣೆಯನ್ನು ಪಾಲ್ಗೊಂಡರು. ಇದೇ ರೀತಿ ಏನಂದರೆ ಈಗ ನಾವು Giri pradakshine ಮಾಡೋದ್ರಿಂದ ನಮಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ನಂಬಿಕೆ. ಹಾಗೂ ನಾವು ಇಲ್ಲಿ Giri pradakshine ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಎಲ್ಲರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯನ ಕೊಟ್ಟು ಅರುಣಾಚಲೇಶ್ವರ ಕಾಪಾಡಲಿ ಅಂತ ಬೇಡ್ಕೊಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.